ನಿಮಗೆ ನೆನಪಿರಬಹುದು, ಕೆಲವು ವರ್ಷಗಳ ಹಿಂದೆ ಮ್ಯಾಗಿಯನ್ನು ಇಡೀ ಭಾರತದಲ್ಲಿ ನಿಷೇಧಿಸಲಾಗಿತ್ತು. ಕಂಪನಿಯು ಇಪ್ಪತ್ತೇಳು ಸಾವಿರ ಟನ್ ಅಂದರೆ ನಲವತ್ತು ಕೋಟಿ ಪ್ಯಾಕೆಟ್ಗಳನ್ನು ತಾನೇ ನಾಶಪಡಿಸಬೇಕಾಯಿತು. ಇದು ಮಾರಣಾಂತಿಕ ಕಾಯಿಲೆಗಳನ್ನು ಹರಡಬಲ್ಲ ಕೆಲವು ಅಂಶಗಳನ್ನು ಹೊಂದಿತ್ತು ಎಂಬ ಸುದ್ದಿ ಬಂದಿತ್ತು. ಆದರೆ ಯೋಚಿಸಬೇಕಾದ ವಿಷಯವೆಂದರೆ, ಇಷ್ಟು ದೊಡ್ಡ ಆಘಾತ, ಇಷ್ಟು ದೊಡ್ಡ ವಿವಾದ ಆದರೂ ಇಂದು ಮ್ಯಾಗಿ ಭಾರತೀಯ ಮಾರುಕಟ್ಟೆಯಲ್ಲಿ ಹೆಚ್ಚು ಮಾರಾಟವಾಗುವ ನೂಡಲ್ಸ್ ಆಗಿರುವುದು ಹೇಗೆ? ಈ ಬ್ರ್ಯಾಂಡ್ ಅನ್ನು ನಾಶವಾಗದಂತೆ ಉಳಿಸಿದ ರಹಸ್ಯವೇನು? ಇದು ಕೇವಲ ಇನ್ಸ್ಟಂಟ್ ನೂಡಲ್ಸ್ ಅಲ್ಲ, ಬದಲಿಗೆ ಭಾವನೆಗಳ ಇನ್ನೊಂದು ಹೆಸರಾಗಿರುವುದು ಏಕೆ? ಈ ಕಥೆಯನ್ನು ಆಳವಾಗಿ ಅರ್ಥಮಾಡಿಕೊಳ್ಳೋಣ. ಒಂದು ಕಾಲದಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ನಾಲ್ಕರ ಯುರೋಪ್. ಬೀದಿಗಳಲ್ಲಿ ಕಾರ್ಮಿಕರ ಜನಸಂದಣಿ, ಕಾರ್ಖಾನೆಗಳಲ್ಲಿ ಹಗಲಿರುಳು ಕೆಲಸ ಮತ್ತು ಜೀವನ ಕಷ್ಟಕರವಾಗಿತ್ತು. ಆ ದಿನಗಳಲ್ಲಿ ಜನರಿಗೆ ತಿನ್ನಲು ಹೆಚ್ಚು ಆಯ್ಕೆಗಳಿರಲಿಲ್ಲ. ವಿಶೇಷವಾಗಿ ದುಡಿಯುವ ವರ್ಗದ ಜನರಿಗೆ ಪೌಷ್ಟಿಕಾಂಶದಿಂದ ಕೂಡಿದ ಮತ್ತು ಬೇಗನೆ ತಯಾರಾಗುವ ಆಹಾರದ ಕೊರತೆಯಿತ್ತು. ಇಲ್ಲಿಂದಲೇ ಕ್ರಾಂತಿಕಾರಿ ಬದಲಾವಣೆಯ ಕಥೆ ಪ್ರಾರಂಭವಾಗುತ್ತದೆ. ಸ್ವಿಟ್ಜರ್ಲೆಂಡ್ನ ವ್ಯಕ್ತಿ ಜೂಲಿಯಸ್ ಮ್ಯಾಗಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯಬೇಕಾಗಿತ್ತು. ಅವರ ತಂದೆ ಮಿಲ್ಲಿಂಗ್ ಮಾಡುವವರಾಗಿದ್ದರು ಮತ್ತು ಅಲ್ಲಿಂದ ಅವರಿಗೆ ಧಾನ್ಯ ಮತ್ತು ಪೋಷಣೆಯ ಪ್ರಾಮುಖ್ಯತೆಯ ಅರಿವು ಸಿಕ್ಕಿತು. ಆದರೆ ಪ್ರಶ್ನೆಯೆಂದರೆ, ಕೇವಲ ಹೊಟ್ಟೆಯನ್ನು ತುಂಬಿಸುವುದಲ್ಲದೆ ದೇಹಕ್ಕೆ ಶಕ್ತಿಯನ್ನು ನೀಡುವ ಆಹಾರವನ್ನು ಹೇಗೆ ತಯಾರಿಸುವುದು? ಮತ್ತು ನಂತರ ಒಂದು ಕಲ್ಪನೆ ಇತಿಹಾಸವನ್ನು ಬದಲಾಯಿಸಿತು. ಅವರು ಲೆಗ್ಯೂಮ್, ಬೇಳೆಕಾಳುಗಳು ನಿಂದ ಮಾಡಿದ ಒಂದು ವಿಶೇಷ ರೀತಿಯ ಹಿಟ್ಟನ್ನು ತಯಾರಿಸಿದರು. ಇದರಿಂದ ತ್ವರಿತವಾಗಿ ತಯಾರಾಗುವ ಸೂಪ್ ಮತ್ತು ನೂಡಲ್ಸ್ ತಯಾರಿಸಬಹುದು. ಆದರೆ ದುರದೃಷ್ಟವಶಾತ್ ಒಂದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಜೂಲಿಯಸ್ ನಿಧನರಾದರು ಮತ್ತು ಅವರ ಮರಣದೊಂದಿಗೆ ಕಂಪನಿಯು ನಾಯಕತ್ವದ ಬಿಕ್ಕಟ್ಟಿನಲ್ಲಿ ಸಿಲುಕಿತು. ಆದರೆ ನಿಜವಾದ ತೊಂದರೆ ಈಗಷ್ಟೇ ಪ್ರಾರಂಭವಾಯಿತು. ಯುರೋಪ್ ಯುದ್ಧದ ಬೆಂಕಿಯಲ್ಲಿ ಉರಿಯುತ್ತಿತ್ತು. ಪ್ರತಿಯೊಂದು ದೇಶವೂ ಪರಸ್ಪರ ಅನುಮಾನಿಸುತ್ತಿತ್ತು. ಪ್ರತಿಯೊಂದು ಕಂಪನಿಯ ಮೇಲೆ ನಿಗಾ ಇಡಲಾಗಿತ್ತು. ಮತ್ತು ಈ ವಾತಾವರಣದಲ್ಲಿ ಮ್ಯಾಗಿಯ ಮೇಲೆ ಒಂದು ಆರೋಪವು ಅದನ್ನು ವಿನಾಶದ ಅಂಚಿಗೆ ತಂದಿತು. ತಪ್ಪಾಗಿ ಇದನ್ನು ಜರ್ಮನ್ ಕಂಪನಿ ಎಂದು ಪರಿಗಣಿಸಲಾಯಿತು. ಮತ್ತು ನಂತರ ಬೇಹುಗಾರಿಕೆಯ ಆರೋಪಗಳು. ವ್ಯಾಪಾರವು ಈಗಾಗಲೇ ತೊಂದರೆಗಳನ್ನು ಎದುರಿಸುತ್ತಿತ್ತು ಮತ್ತು ಈಗ ಈ ಹೊಸ ಆರೋಪಗಳು. ಕಂಪನಿಯು ಇನ್ನೂ ಸರಿಯಾಗಿ ಚೇತರಿಸಿಕೊಂಡಿರಲಿಲ್ಲ. ಆಗಲೇ ಎರಡನೆಯ ಮಹಾಯುದ್ಧ ಪ್ರಾರಂಭವಾಯಿತು. ಈಗ ಪರಿಸ್ಥಿತಿಗಳು ಇನ್ನಷ್ಟು ಹದಗೆಟ್ಟಿದ್ದವು. ಮ್ಯಾಗಿಗೆ ಈಗ ಕೇವಲ ಎರಡು ಮಾರ್ಗಗಳು ಮಾತ್ರ ಉಳಿದಿದ್ದವು. ಒಂದೋ ಕೊನೆಗೊಳ್ಳುವುದು ಅಥವಾ ದೊಡ್ಡ ಆಟಗಾರನ ಬೆಂಬಲವನ್ನು ಪಡೆಯುವುದು. ಇಲ್ಲೇ ನೆಸ್ಲೆ ಪ್ರವೇಶಿಸುತ್ತದೆ. ನೆಸ್ಲೆ ಆ ಸಮಯದಲ್ಲಿ ತನ್ನ ಅಂತಾರಾಷ್ಟ್ರೀಯ ಬೆಳವಣಿಗೆಯನ್ನು ವೇಗವಾಗಿ ಹೆಚ್ಚಿಸಲು ಬಯಸಿತು. ಇಡೀ ಜಗತ್ತಿನಲ್ಲಿ ಸಂಚಲನವನ್ನು ಸೃಷ್ಟಿಸಬಲ್ಲ ಉತ್ಪನ್ನದ ಅಗತ್ಯವಿತ್ತು ಮತ್ತು ಆಗಲೇ ಅದರ ಕಣ್ಣು ಮ್ಯಾಗಿಯ ಮೇಲೆ ಬಿತ್ತು. ಸರಿಯಾದ ತಂತ್ರವನ್ನು ಅಳವಡಿಸಿದರೆ ಮ್ಯಾಗಿ ಚಿನ್ನದ ಗಣಿಯಾಗಬಹುದು ಎಂದು ನೆಸ್ಲೆ ಕಂಡುಕೊಂಡಿತು. ಮತ್ತು ಕೇವಲ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನೆಸ್ಲೆ ಮ್ಯಾಗಿಯನ್ನು ಸ್ವಾಧೀನಪಡಿಸಿಕೊಂಡಿತು. ಆದರೆ ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ. ಮತ್ತೊಂದೆಡೆ ವಿಶ್ವಯುದ್ಧದ ನಂತರ ಜಪಾನ್ನ ಸ್ಥಿತಿ ಹದಗೆಟ್ಟಿತ್ತು.
ಪ್ರಗತಿಯ ವಿಷಯದಲ್ಲಿ ಈ ದೇಶವು ಹಲವಾರು ದಶಕಗಳ ಹಿಂದೆ ಹೋಯಿತು. ಅಂತಹ ವಾತಾವರಣದಲ್ಲಿ ಜಪಾನ್ಗೆ ತ್ವರಿತವಾಗಿ ತಯಾರಾಗುವ, ರುಚಿಕರವಾದ ಮತ್ತು ಆರೋಗ್ಯಕರವಾದ ಆಹಾರ ಪದಾರ್ಥದ ಅಗತ್ಯವಿತ್ತು. ಮತ್ತು ಇಲ್ಲೇ ಒಬ್ಬ ವ್ಯಕ್ತಿ ಈ ಅವಕಾಶವನ್ನು ಗುರುತಿಸಿದನು, ಮೊಮೊಫುಕು ಆಂಡೋ. ಒಂದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅವರು ಆಹಾರ ಉದ್ಯಮವನ್ನು ಶಾಶ್ವತವಾಗಿ ಬದಲಾಯಿಸಿದ ಉತ್ಪನ್ನವನ್ನು ತಯಾರಿಸಿದರು, ತ್ವರಿತ ನೂಡಲ್ಸ್. ಮೊದಲ ಬಾರಿಗೆ ಜಗತ್ತು ತ್ವರಿತ ರಾಮೆನ್ ನೂಡಲ್ಸ್ನ ರುಚಿಯನ್ನು ಸವಿಯಿತು ಮತ್ತು ಈ ಪ್ರವೃತ್ತಿಯು ಇಡೀ ಜಗತ್ತಿನಲ್ಲಿ ವೇಗವಾಗಿ ಹರಡಲು ಪ್ರಾರಂಭಿಸಿತು. ಯುರೋಪ್ನಿಂದ ಅಮೆರಿಕದವರೆಗೆ ಪ್ರತಿಯೊಬ್ಬರೂ ಈ ನೂಡಲ್ಸ್ಗೆ ಅಭಿಮಾನಿಗಳಾದರು. ನೆಸ್ಲೆ ಇವೆಲ್ಲವನ್ನೂ ಗಮನವಿಟ್ಟು ಗಮನಿಸುತ್ತಿತ್ತು. ಅವರು ಯೋಚಿಸಿದರು, ತ್ವರಿತ ನೂಡಲ್ಸ್ಗೆ ಇಷ್ಟು ಬೇಡಿಕೆ ಇದ್ದರೆ Maggi ಬ್ರಾಂಡ್ ಅಡಿಯಲ್ಲಿ ಅದನ್ನು ಏಕೆ ಪ್ರಾರಂಭಿಸಬಾರದು? ಆದರೆ ಪ್ರಶ್ನೆಯೆಂದರೆ ಯಾವ ಮಾರುಕಟ್ಟೆಯಲ್ಲಿ? ಮತ್ತು ನಂತರ ನೆಸ್ಲೆ ಒಂದು ದೊಡ್ಡ ಪಂತವನ್ನು ಆಡಿತು. ನೆಸ್ಲೆಗೆ ಸ್ಪರ್ಧೆಯು ಬಹುತೇಕ ಶೂನ್ಯವಾಗಿದ್ದ ಮತ್ತು ಬೆಳವಣಿಗೆಗೆ ಹೇರಳವಾಗಿ ಅವಕಾಶಗಳಿರುವ ಸ್ಥಳದ ಅಗತ್ಯವಿತ್ತು. ಮತ್ತು ಆಗಲೇ ಅದರ ಕಣ್ಣು ಭಾರತದ ಮೇಲೆ ಬಿತ್ತು. ಒಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ Maggi ಮೊದಲ ಬಾರಿಗೆ ಭಾರತದ ನೆಲದಲ್ಲಿ ಕಾಲಿಟ್ಟಿತು. ಆದರೆ ಈಗ ಮತ್ತೊಂದು ದೊಡ್ಡ ಪ್ರಶ್ನೆ ಇತ್ತು. ಈ ಅಪರಿಚಿತ ಉತ್ಪನ್ನವು ಭಾರತದ ಸಾಂಪ್ರದಾಯಿಕ ತಟ್ಟೆಯಲ್ಲಿ ತನ್ನ ಸ್ಥಾನವನ್ನು ಪಡೆಯಲು ಸಾಧ್ಯವೇ? ಮತ್ತು ಇಲ್ಲೇ ಮ್ಯಾಗಿಯ ದೊಡ್ಡ ಸವಾಲು, ಜನರ ಮನಸ್ಥಿತಿಯನ್ನು ಬದಲಾಯಿಸುವುದು. ಭಾರತದಲ್ಲಿ ಪ್ರವೇಶವಂತೂ ಆಯಿತು, ಆದರೆ ಮೊದಲ ಆಘಾತ. ಭಾರತೀಯರು ಮೊದಲ ಬಾರಿಗೆ ಮ್ಯಾಗಿಯನ್ನು ನೋಡಿದಾಗ ಅವರು ಆಶ್ಚರ್ಯಚಕಿತರಾದರು. ಇದು ಏನು? ಇದನ್ನು ಹೇಗೆ ತಯಾರಿಸುವುದು? ಇದನ್ನು ಏಕೆ ತಿನ್ನಬೇಕು? ಜಪಾನ್ನ ತಂತ್ರವು ಭಾರತದಲ್ಲೂ ಯಶಸ್ವಿಯಾಗುತ್ತದೆ ಎಂದು ನೆಸ್ಲೆ ಭಾವಿಸಿತು. ಆದ್ದರಿಂದ ಅವರು ಕಚೇರಿಗೆ ಹೋಗುವ ಮತ್ತು ಬೇಗನೆ ತಯಾರಾಗುವ ಆಹಾರದ ಅಗತ್ಯವಿರುವ ದುಡಿಯುವ ಮಹಿಳೆಯರನ್ನು ಗುರಿಯಾಗಿಸಿಕೊಂಡರು. ಆದರೆ ಈ ಕಲ್ಪನೆ ಸಂಪೂರ್ಣವಾಗಿ ವಿಫಲವಾಯಿತು. ಕಾರಣ ಒಂದು ದೊಡ್ಡ ಆಲೋಚನಾ ದೋಷ. ವಾಸ್ತವವಾಗಿ ಭಾರತೀಯ ಕುಟುಂಬಗಳಲ್ಲಿ ತಾಯಿಯ ಪಾತ್ರವು ಕೇವಲ ತನಗಾಗಿ ಮಾತ್ರವಲ್ಲ. ಅವರು ಮೊದಲು ತಮ್ಮ ಮಕ್ಕಳು ಮತ್ತು ಕುಟುಂಬಕ್ಕೆ ಆದ್ಯತೆ ನೀಡುತ್ತಾರೆ. ಮತ್ತು ನೆಸ್ಲೆ ಮಾರುಕಟ್ಟೆಯನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ಅವರಿಗೆ ಒಂದು ದೊಡ್ಡ ಮಾದರಿ ಕಂಡುಬಂದಿತು. ಭಾರತದಲ್ಲಿ ಸಂಜೆಯ ಸಮಯದಲ್ಲಿ ತಿಂಡಿ ತಿನ್ನುವುದು ಭಾವನಾತ್ಮಕ ಕ್ಷಣವಾಗಿದೆ. ಶಾಲೆಯಿಂದ ಹಿಂದಿರುಗಿದ ಮಕ್ಕಳು ಬೇಗನೆ ತಯಾರಾಗುವ, ಹೊಟ್ಟೆ ತುಂಬುವ ಮತ್ತು ರುಚಿಕರವಾದದ್ದನ್ನು ಬಯಸಿದ್ದರು. ಈಗ ತೊಂದರೆ ಎಂದರೆ ತಿಂಡಿಗಳನ್ನು ತಯಾರಿಸಲು ಸಮಯ ತೆಗೆದುಕೊಳ್ಳುತ್ತಿತ್ತು ಮತ್ತು ತಾಯಂದಿರಿಗೆ ಬಿಸ್ಕತ್ತುಗಳು ಆರೋಗ್ಯಕರವಾಗಿ ಕಾಣುತ್ತಿರಲಿಲ್ಲ. ಈಗ ನೆಸ್ಲೆ ತಾಯಂದಿರನ್ನು ಗುರಿಯಾಗಿಸುವುದನ್ನು ಬಿಟ್ಟು ಮಕ್ಕಳನ್ನು ಗುರಿಯಾಗಿಸಲು ಪ್ರಾರಂಭಿಸಿತು. ಮತ್ತು ಮ್ಯಾಗಿಯನ್ನು ಭಾರತದಲ್ಲಿ ಅಮರವಾಗಿಸಿದ ಆ ಕಲ್ಪನೆ ಬಂದಿತು. ನೆಸ್ಲೆ ಕೇವಲ ಮ್ಯಾಗಿಯನ್ನು ಮಾರಾಟ ಮಾಡಲಿಲ್ಲ, ತಾಯಿ ಮತ್ತು ಮಗುವಿನ ನಡುವಿನ ಬಾಂಧವ್ಯದ ಭಾವನೆಯನ್ನು ಮಾರಾಟ ಮಾಡಿತು. ಮತ್ತು ನಂತರ ಏನಾಯಿತೋ ಅದು ಇತಿಹಾಸವಾಯಿತು. ಇಂದಿಗೂ ಎರಡು ನಿಮಿಷ ಎಂದು ಯಾರಾದರೂ ಹೇಳಿದಾಗ ಮನಸ್ಸಿಗೆ ಬರುವ ಏಕೈಕ ಹೆಸರು Maggi. ಆದರೆ ಸ್ನೇಹಿತರೆ, ಈ ಪ್ರಯಾಣ ಇಲ್ಲಿಗೆ ನಿಲ್ಲುವಂತಿರಲಿಲ್ಲ. ಭಾರತವು ಕೇವಲ ಮಾರುಕಟ್ಟೆಯಲ್ಲ, ಒಂದು ಭಾವನೆ ಎಂದು ನೆಸ್ಲೆಗೆ ಚೆನ್ನಾಗಿ ತಿಳಿದಿತ್ತು. ಮತ್ತು ಪ್ರತಿಯೊಬ್ಬ ಭಾರತೀಯನ ಹೃದಯವನ್ನು ತಲುಪಬೇಕಾದರೆ ಕೇವಲ ನೂಡಲ್ಸ್ ತಯಾರಿಸಿದರೆ ಸಾಕಾಗುವುದಿಲ್ಲ. ಮ್ಯಾಗಿಯನ್ನು ಸಂಪೂರ್ಣವಾಗಿ ದೇಶಿ ಮಾಡಬೇಕಿತ್ತು. ನೆಸ್ಲೆ ಮ್ಯಾಗಿಯ ಮಸಾಲೆಗಳಿಗೆ ಭಾರತೀಯ ರುಚಿಯ ಮ್ಯಾಜಿಕ್ ಅನ್ನು ಸೇರಿಸಿತು. ತೀಕ್ಷ್ಣವಾದ ಮಸಾಲೆಗಳು, ಒಗ್ಗರಣೆ ಮತ್ತು ಪ್ರತಿ ಭಾರತೀಯ ಅಡುಗೆಮನೆಗೆ ಹೊಂದಿಕೆಯಾಗುವ ದೇಶಿ ಸುವಾಸನೆ.
ಈಗ ಹೇಳಿ, ಮಾರುಕಟ್ಟೆಯಲ್ಲಿ ಎಷ್ಟು ತ್ವರಿತ ನೂಡಲ್ಸ್ ಬಂದರೂ ಮ್ಯಾಗಿಯಷ್ಟು ರುಚಿಕರವಾದದ್ದು ಯಾವುದಾದರೂ ಇದೆಯೇ? ನಿಮಗೆ ಉತ್ತರ ತಿಳಿದಿದೆ, ಖಂಡಿತ ಇಲ್ಲ. ಮತ್ತು ಈ ರುಚಿಯಿಂದಾಗಿ Maggi ನಿಧಾನವಾಗಿ ಕೇವಲ ಮಕ್ಕಳ ನೆಚ್ಚಿನ ತಿಂಡಿ ಮಾತ್ರವಲ್ಲದೆ ಎಲ್ಲಾ ವಯಸ್ಸಿನ ಜನರ ನೆಚ್ಚಿನ ತಿಂಡಿಯಾಯಿತು. ಎರಡು ನಿಮಿಷಗಳಲ್ಲಿ ತಯಾರಾಗುವ ಈ ನೂಡಲ್ಸ್ ಈಗ ಇಡೀ ದೇಶವನ್ನು ಆವರಿಸಿಕೊಂಡಿತ್ತು. ಆದರೆ ನಂತರ ಒಂದು ತೊಂದರೆ ಎದುರಾಯಿತು, ಅದು ಅದರ ಬೆಳವಣಿಗೆಯನ್ನು ತೀವ್ರವಾಗಿ ಅಲ್ಲಾಡಿಸಿತು. ಇಂಟರ್ನೆಟ್ ಬಳಕೆಯ ಹೆಚ್ಚಳದಿಂದಾಗಿ ಜನರು ಆಹಾರದ ಗುಣಮಟ್ಟ ಮತ್ತು ಪೋಷಣೆಯ ಬಗ್ಗೆ ಹೆಚ್ಚು ಜಾಗರೂಕರಾಗುತ್ತಿದ್ದರು. Maggi ಆರೋಗ್ಯಕರವಲ್ಲ ಎಂಬಂತಹ ಮಾತುಗಳು ನಿಧಾನವಾಗಿ ಹರಡಲು ಪ್ರಾರಂಭಿಸಿದವು. ನೆಸ್ಲೆಗೆ ಇದು ದೊಡ್ಡ ಎಚ್ಚರಿಕೆಯ ಗಂಟೆಯಾಗಿತ್ತು. ಜನರು ಇದನ್ನು ಅನಾರೋಗ್ಯಕರವೆಂದು ಪರಿಗಣಿಸಿ ತಿನ್ನುವುದನ್ನು ನಿಲ್ಲಿಸಿದರೆ ಕಂಪನಿಯು ದೊಡ್ಡ ಹೊಡೆತವನ್ನು ಅನುಭವಿಸಬೇಕಾಗುತ್ತದೆ. ನೆಸ್ಲೆ ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸಿತು? ಪ್ರತಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಂತೆಯೇ ನೆಸ್ಲೆ ಎರಡು ಸಾವಿರದ ಐದರಲ್ಲಿ ಅದ್ಭುತವಾದ ಮಾರ್ಕೆಟಿಂಗ್ ತಂತ್ರವನ್ನು ಅಳವಡಿಸಿಕೊಂಡಿತು. ರುಚಿಯೂ ಹೌದು, ಆರೋಗ್ಯವೂ ಹೌದು. ಈ ಹೊಸ ಟ್ಯಾಗ್ಲೈನ್ನೊಂದಿಗೆ ಮ್ಯಾಗಿಯನ್ನು ಕೇವಲ ರುಚಿಕರವಲ್ಲದೆ ಆರೋಗ್ಯಕರ ಆಯ್ಕೆಯಾಗಿ ಪ್ರಸ್ತುತಪಡಿಸಲಾಯಿತು. ಮತ್ತು ಇದರ ಪರಿಣಾಮವಾಗಿ ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವ ತಾಯಂದಿರು ಸಹ ಮ್ಯಾಗಿಯನ್ನು ಅಳವಡಿಸಿಕೊಳ್ಳಲು ಪ್ರಾರಂಭಿಸಿದರು. ನೆಸ್ಲೆ ಬ್ರಾಂಡ್ನ ಇಮೇಜ್ ಅನ್ನು ಇನ್ನಷ್ಟು ಬಲಪಡಿಸಿತು. ಮತ್ತು ನಂತರ ಎರಡು ಸಾವಿರದ ಎಂಟು ಬಂದಿತು, ಮ್ಯಾಗಿಗೆ ಅತ್ಯಂತ ಸ್ಮರಣೀಯ ವರ್ಷ. ಎರಡು ಸಾವಿರದ ಎಂಟರಲ್ಲಿ Maggi ಭಾರತೀಯ ಮಾರುಕಟ್ಟೆಯಲ್ಲಿ ತನ್ನ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿತು. ಆದರೆ ಮ್ಯಾಗಿಯ ಸಾಮ್ರಾಜ್ಯವನ್ನು ಯಾರಾದರೂ ಸವಾಲು ಮಾಡಬಹುದೇ? Maggi ಜನಪ್ರಿಯವಾಗುತ್ತಿದ್ದಂತೆ ಹೊಸ ಸ್ಪರ್ಧಿಗಳು ಸಹ ಮಾರುಕಟ್ಟೆಗೆ ಬರಲು ಪ್ರಾರಂಭಿಸಿದರು. ಆದರೆ ಒಂದು ತೊಂದರೆ ಇತ್ತು. ಇವರು ಮಾರುಕಟ್ಟೆಗೆ ಬಂದರು, ಆದರೆ ಹೃದಯಗಳಲ್ಲಿ ನೆಲೆಸಲು ಸಾಧ್ಯವಾಗಲಿಲ್ಲ. ಏಕೆ? ಏಕೆಂದರೆ Maggi ಕೇವಲ ಉತ್ಪನ್ನವಲ್ಲ, ಒಂದು ಭಾವನೆ. ನೆಸ್ಲೆಯ ದೊಡ್ಡ ಆಯುಧ ಪೂರೈಕೆ ಸರಪಳಿ. ಇತರ ಕಂಪನಿಗಳು ದೊಡ್ಡ ನಗರಗಳಿಗೆ ಮಾತ್ರ ಸೀಮಿತವಾಗಿದ್ದರೆ ಮ್ಯಾಗಿಯ ವಿತರಣಾ ಜಾಲವು ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳಿಗೆ ಹರಡಿತ್ತು. ಎರಡು ಸಾವಿರದ ಹತ್ತರಲ್ಲಿ ನೆಸ್ಲೆ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಅನ್ನು ಹೊಡೆಯಿತು, ಚೋಟು Maggi ಅನ್ನು ಪ್ರಾರಂಭಿಸಿತು. ಸಣ್ಣ ಪ್ಯಾಕೆಟ್ಗಳು, ಕಡಿಮೆ ಬೆಲೆ, ಪ್ರತಿಯೊಬ್ಬರೂ ಇದನ್ನು ಭರಿಸಬಹುದು. ಮತ್ತು ಇದರ ಫಲಿತಾಂಶ, ಮ್ಯಾಗಿಯ ಗೃಹ ಬಳಕೆ ನಲವತ್ತೈದು ಶೇಕಡಾರಿಂದ ಎಪ್ಪತ್ತೊಂದು ಶೇಕಡಾಕ್ಕೆ ಏರಿತು. ಅಂದರೆ ಭಾರತದಲ್ಲಿ ನೂರು ಮನೆಗಳಿದ್ದರೆ ಅವುಗಳಲ್ಲಿ ಎಪ್ಪತ್ತೊಂದು ಮನೆಗಳಲ್ಲಿ Maggi ತಿನ್ನಲಾಗುತ್ತಿತ್ತು. ಆದರೆ ಹೇಳುವಂತೆ ಮೇಲೆ ಹೋದವರು ಕೆಳಗೆ ಬರುತ್ತಾರೆ. ಎರಡು ಸಾವಿರದ ಹತ್ತರ ಹೊತ್ತಿಗೆ Maggi ಅಜೇಯವಾಗಿ ಕಾಣುತ್ತಿತ್ತು. ಆದರೆ ನಂತರ ಮ್ಯಾಗಿಗೆ ಇದುವರೆಗಿನ ಅತಿದೊಡ್ಡ ಹೊಡೆತವನ್ನು ನೀಡುವಂತಹ ಘಟನೆ ಸಂಭವಿಸಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಉತ್ತರ ಪ್ರದೇಶದ ಆಹಾರ ಸುರಕ್ಷತಾ ನಿಯಂತ್ರಕರು ವರದಿಯೊಂದನ್ನು ಬಿಡುಗಡೆ ಮಾಡಿದರು. ವರದಿಯಲ್ಲಿ ಮ್ಯಾಗಿಯಲ್ಲಿ ಮೋನೋ ಸೋಡಿಯಂ ಗ್ಲುಟಮೇಟ್ ಎಂಎಸ್ಜಿ ಮತ್ತು ಸೀಸದ ಪ್ರಮಾಣವು ನಿಗದಿತ ಮಿತಿಗಿಂತ ಹೆಚ್ಚಾಗಿದೆ ಎಂದು ಹೇಳಲಾಗಿತ್ತು. ಈಗ ಅತಿದೊಡ್ಡ ಆಘಾತವೆಂದರೆ ಮ್ಯಾಗಿಯ ಪ್ಯಾಕೆಟ್ನಲ್ಲಿ ಎಂಎಸ್ಜಿ ಇಲ್ಲ ಎಂದು ಸ್ಪಷ್ಟವಾಗಿ ಬರೆಯಲಾಗಿತ್ತು. ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ಟಿವಿ ಚಾನೆಲ್ಗಳಲ್ಲಿ ಚರ್ಚೆಗಳು ಪ್ರಾರಂಭವಾದವು. ಸಾಮಾಜಿಕ ಮಾಧ್ಯಮದಲ್ಲಿ ಗದ್ದಲ ಉಂಟಾಯಿತು. Maggi ನಮಗೆ ಸುರಕ್ಷಿತವೇ ಎಂದು ಎಲ್ಲರೂ ಕೇಳುತ್ತಿದ್ದರು. ಭಾರತದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಎಫ್ಎಸ್ಎಸ್ಎಐ ಮ್ಯಾಗಿಯ ಮಾದರಿಗಳನ್ನು ಪರೀಕ್ಷಿಸಿದಾಗ ಬಂದ ಫಲಿತಾಂಶವು ಯಾರನ್ನಾದರೂ ಬೆಚ್ಚಿಬೀಳಿಸುವಂತಿತ್ತು. ವರದಿಯ ಪ್ರಕಾರ ಮ್ಯಾಗಿಯಲ್ಲಿ ಸೀಸದ ಪ್ರಮಾಣ ಹದಿನೇಳು ಪಾಯಿಂಟ್ ಎರಡು ಪಿಪಿಎಂ ಮಿಲಿಯನ್ಗೆ ಭಾಗಗಳು ಆಗಿತ್ತು. ಆದರೆ ಅನುಮತಿಸಲಾದ ಮಿತಿ ಕೇವಲ ಎರಡು ಪಾಯಿಂಟ್ ಐದು ಪಿಪಿಎಂ ಆಗಿತ್ತು. ಮತ್ತು ಕಂಪನಿಯು ಅದರಲ್ಲಿ ಎಂಎಸ್ಜಿ ಇಲ್ಲ ಎಂದು ಹೇಳಿಕೊಂಡಿದ್ದರೂ ಎಂಎಸ್ಜಿ ಸಹ ಕಂಡುಬಂದಿದೆ. ಜೂನ್ ಎರಡು ಸಾವಿರದ ಹದಿನೈದು ಸರ್ಕಾರವು ದೊಡ್ಡ ಕ್ರಮವನ್ನು ಕೈಗೊಂಡಿತು. ಮ್ಯಾಗಿಯ ಮಾರಾಟ ಮತ್ತು ವಿತರಣೆಯನ್ನು ಇಡೀ ದೇಶದಲ್ಲಿ ನಿಷೇಧಿಸಲಾಯಿತು. ನೆಸ್ಲೆಗೆ ನಲವತ್ತು ಕೋಟಿ ರೂಪಾಯಿಗಳ ಬೃಹತ್ ದಂಡ ವಿಧಿಸಲಾಯಿತು. ಮಾರುಕಟ್ಟೆಯಲ್ಲಿರುವ ಲಕ್ಷಾಂತರ ಪ್ಯಾಕೆಟ್ಗಳನ್ನು ತಕ್ಷಣವೇ ಹಿಂಪಡೆಯಲು ಆದೇಶಿಸಲಾಯಿತು. ಈ ಒಂದು ಹೊಡೆತವು ಮೂವತ್ತೆರಡು ವರ್ಷಗಳಲ್ಲಿ ನೆಸ್ಲೆ ಗಳಿಸಿದ ಹೆಸರು, ಬ್ರ್ಯಾಂಡ್ ಮೌಲ್ಯ ಮತ್ತು ಮಾರುಕಟ್ಟೆ ಪಾಲನ್ನು ಬಹುತೇಕ ನಾಶಪಡಿಸಿತು. ಆದರೆ ನೆಸ್ಲೆ ಮಾತ್ರವಲ್ಲ, ಸಣ್ಣ ಅಂಗಡಿಯವರಿಂದ ಹಿಡಿದು ದೊಡ್ಡ ಚಿಲ್ಲರೆ ವ್ಯಾಪಾರಿಗಳವರೆಗೂ ಭಾರಿ ನಷ್ಟವನ್ನು ಅನುಭವಿಸಬೇಕಾಯಿತು. ನೆಸ್ಲೆಗೆ ಇದು ಕೇವಲ ನಿಷೇಧವಾಗಿರಲಿಲ್ಲ, ಒಂದು ದುಃಸ್ವಪ್ನವಾಗಿತ್ತು. ಕಂಪನಿಯ ಮೇಲೆ ಒಂದರ ನಂತರ ಒಂದರಂತೆ ಕಾನೂನು ಪ್ರಕರಣಗಳು, ನಿರಂತರ ಆಹಾರ ಪರೀಕ್ಷೆ ಮತ್ತು ಜನರ ನಂಬಿಕೆಯನ್ನು ಮರಳಿ ಗೆಲ್ಲುವ ಒತ್ತಡ. ಆದರೆ ಬಿದ್ದವನೇ ಏಳುವ ಕಲೆ ಕಲಿಯುತ್ತಾನೆ. Maggi ಸೋಲನ್ನು ಒಪ್ಪಿಕೊಳ್ಳಲಿಲ್ಲ ಮತ್ತು ಆಗಸ್ಟ್ ಎರಡು ಸಾವಿರದ ಹದಿನೈದರಲ್ಲಿ ಕೇವಲ ಎರಡೂವರೆ ತಿಂಗಳ ನಂತರ ಅದ್ಭುತವಾದ ಮಾರ್ಕೆಟಿಂಗ್ ತಂತ್ರದೊಂದಿಗೆ ಮರಳುವ ಯೋಜನೆಯನ್ನು ಮಾಡಿತು. ನಾವು ಸಹ ನಿಮ್ಮನ್ನು ಮಿಸ್ ಮಾಡಿಕೊಳ್ಳುತ್ತೇವೆ, ಒಂದು ಭಾವನಾತ್ಮಕ ಮಾಸ್ಟರ್ ಸ್ಟ್ರೋಕ್. ಜನರು ಮ್ಯಾಗಿಯನ್ನು ಹೇಗೆ ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ ಎಂಬುದನ್ನು ಟಿವಿ ಜಾಹೀರಾತುಗಳಲ್ಲಿ ತೋರಿಸಲಾಯಿತು ಮತ್ತು ಕಂಪನಿಯು ತಮ್ಮ ಗ್ರಾಹಕರನ್ನು ಸಹ ಅಷ್ಟೇ ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಜನರಿಗೆ ಅರಿವು ಮೂಡಿಸಿತು. ಸಾಮಾಜಿಕ ಮಾಧ್ಯಮದಲ್ಲಿ hashtag we miss you too ಮತ್ತು ಹ್ಯಾಶ್ಟ್ಯಾಗ್ Maggi is back ನಂತಹ ಹ್ಯಾಶ್ಟ್ಯಾಗ್ಗಳು ಟ್ರೆಂಡ್ ಆಗಲು ಪ್ರಾರಂಭಿಸಿದವು. ನವೆಂಬರ್ ಎರಡು ಸಾವಿರದ ಹದಿನೈದರಲ್ಲಿ Maggi ಮರಳುವುದಾಗಿ ಘೋಷಿಸಿತು, ಆದರೆ ನೇರವಾಗಿ ಆಫ್ಲೈನ್ ಮಾರುಕಟ್ಟೆಯಲ್ಲಿ ಅಲ್ಲ. ಈ ಬಾರಿ ಆನ್ಲೈನ್ ಪರೀಕ್ಷೆಗಾಗಿ ಮೊದಲು ಪ್ರಾರಂಭಿಸಲಾಯಿತು. Maggi ಮರಳಿದೆ ಎಂದು ಹೇಳಿದರೆ ಸಾಲದು, ನಂಬಿಕೆಯನ್ನು ಮರಳಿ ಗೆಲ್ಲಬೇಕೆಂದು ನೆಸ್ಲೆಗೆ ತಿಳಿದಿತ್ತು. ಆದ್ದರಿಂದ ಮೂರು ಸಾವಿರದ ಐನೂರು ಸಂಕಲನ ಬಾರಿ ಮ್ಯಾಗಿಯ ಗುಣಮಟ್ಟ ಪರೀಕ್ಷೆಗಳನ್ನು ನಡೆಸಲಾಯಿತು. ಕಾರ್ಖಾನೆ ಭೇಟಿಗಳು ಮತ್ತು ತೆರೆಮರೆಯ ವಿಡಿಯೋಗಳನ್ನು ಹಂಚಿಕೊಳ್ಳಲಾಯಿತು. ಇದರಿಂದ ಜನರು Maggi ಹೇಗೆ ತಯಾರಾಗುತ್ತದೆ ಎಂಬುದನ್ನು ಸ್ವತಃ ನೋಡಬಹುದು. ಮತ್ತು ಎರಡು ಸಾವಿರದ ಹದಿನೇಳರ ಹೊತ್ತಿಗೆ Maggi ತನ್ನ ಅರವತ್ತು ಶೇಕಡಾಕ್ಕಿಂತ ಹೆಚ್ಚಿನ ಮಾರುಕಟ್ಟೆ ಪಾಲನ್ನು ಮರಳಿ ಗಳಿಸಿತು. ಮ್ಯಾಗಿಯ ಈ ಪುನರಾಗಮನವು ಪರಿಪೂರ್ಣ ವ್ಯಾಪಾರ ಅಧ್ಯಯನವಾಯಿತು. ಬ್ರ್ಯಾಂಡ್ನ ನಿಜವಾದ ಶಕ್ತಿ ಅದರ ಗ್ರಾಹಕರ ನಿಷ್ಠೆಯಲ್ಲಿ ಅಡಗಿದೆ. ಜನರು ಉತ್ಪನ್ನವನ್ನು ತಮ್ಮ ಜೀವನದ ಭಾಗವೆಂದು ಪರಿಗಣಿಸಿದರೆ ಆ ಬ್ರ್ಯಾಂಡ್ ಯಾವುದೇ ತೊಂದರೆಯನ್ನು ನಿವಾರಿಸಬಹುದು.